ಸರ್ಕಾರಿ ಸ್ಥಳಗಳಲ್ಲಿ RSS ಸೇರಿ ಸಂಘ ಸಂಸ್ಥೆಗಳ ಚಟುವಟಿಕೆ ನಿಷೇಧಿಸುವಂತೆ ಸಿಎಂಗೆ ಸಚಿವ priyank kharge ಅವರು ಪತ್ರವನ್ನ ಬರೆದಿದ್ರು. ಕ್ಯಾಬಿನೆಟ್ನಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದು ಅಧಿಕೃತ ಆದೇಶ ಹೊರಬೀಳಬೇಕಿದೆ. ಈ ಬೆನ್ನಲ್ಲೇ ಈಗ ಖರ್ಗೆ ತವರು ಜಿಲ್ಲೆ ಕಲಬುರಗಿಯಲ್ಲೇ ಅಕ್ಟೋಬರ್ 23ರಂದು rashtriyaswayamsevaksangh ಪಥಸಂಚಲನವನ್ನ ಆಯೋಜಿಸಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ priyank kharge, October 23ಕ್ಕೆ ಯಾಕೆ, ದೀಪಾವಳಿಯ ವೇಳೆ ಮಾಡಬಹುದಿತ್ತಲ್ವಾ? ಇವರಿಗೆ ಅನುಕೂಲ ಆಗುವ ಹಾಗೆ ಪದ್ಧತಿಯನ್ನ ಜಾರಿಗೆ ತರ್ತಾರೆ, ಅನುಮತಿಯನ್ನ ಪಡೆದು ಪಥಸಂಚಲನವನ್ನ ಮಾಡ್ಲಿ, ನಮ್ಮದೇನು ಅಭ್ಯಂತರವಿಲ್ಲ. ಕಳೆದ ಬಾರಿ ಕೂಡ ಅವರಿಗೆ ಬಿಸ್ಕೆಟ್, ಟೀ, ಎಳೆನೀರು ಕೊಟ್ಟಿದ್ವು, ಈ ಬಾರಿಯೂ ಕೂಡ ಕೊಡ್ತೇವೆ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು bjpಯ ನಾಯಕರು ಕಳೆದ ಒಂದು ವರ್ಷದಲ್ಲಿ 4-5 ಸಲ ಕಲಬುರಗಿಗೆ ಬಂದಿದ್ದಾರೆ. ರೈತರ ಸಮಸ್ಯೆಗೆ ಸ್ಪಂದಿಸೋಕೆ ಬಂದಿಲ್ಲ, ಬದಲಾಗಿ ನನ್ನ ವಿರುದ್ಧ ಹೋರಾಟ ಮಾಡೋದಕ್ಕೆ ಬಂದಿದ್ರು. ಈ ನೆಲದ ಕಾನೂನಿನ ಪಾಠವನ್ನ ನಾನು bjp ನಾಯಕರಿಗೆ ಮಾಡೋಕೆ ಸಿದ್ಧ. ಮೆರವಣಿಗೆಯನ್ನಾದ್ರೂ ಮಾಡ್ಲಿ, ಪಥಸಂಚಲನವನ್ನಾದ್ರೂ ಕೂಡ ಮಾಡ್ಲಿ, ಆದ್ರೆ ನಿಯಮವನ್ನ ಪಾಲಿಸ್ಲಿ ಅಂತ priyank kharge ಅವರು ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಈ ಬಾರಿಯ ಪಥಸಂಚಲನಕ್ಕೆ bjp ನಾಯಕರ ಎಲ್ಲಾ ಮಕ್ಕಳು ಬರಬೇಕು, ನಿಮ್ಮ ನಿಮ್ಮ ಮಕ್ಕಳು ಗಣವೇಶ ಹಾಕಿಕೊಂಡು ಈಗ ನಮ್ಮ ಊರಿಗೆ ಬನ್ನಿ, ನಾವು ನಿಮ್ಮನ್ನ ಸ್ವಾಗತಿಸ್ತೇವೆ ಅಂತ priyank kharge ಅವರು ಹೇಳಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.